ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯುಸ್ ಅಂತ ಅದಿಲ್ಲೆಲ್ಲೋ ನಿಜ ಆಗಬೇಕು ಅಂತ ಅನ್ಸುತ್ತೆ. ಈ ಒಂದು ರೂಲ್ನ ನಾವೇನು ಚೇಂಜ್ ಮಾಡೋಕ್ಕಾಗಲ್ಲ. ನ್ಯಾಯ ಅನ್ನೋದು ಪ್ರತಿಯೊಬ್ಬರಿಗೂ ಒಂದೇ, ನಿಮ್ಗಾಗಿರ್ಬೋದು, ನನಗಾಗಿರ್ಬೋದು, ಬೇರೆ ಯಾವುದೇ ಸೆಲೆಬ್ರಿಟೀಸ್ಗಾಗಿರ್ಬೋದು, ರೂಲ್ ಅನ್ನೋದು ಎಲ್ರಿಗೂ ಒಂದೇ ಇರುತ್ತೆ, ನ್ಯಾಯ ಅನ್ನೋದು ಎಲ್ರಿಗೂ ಒಂದೇ ಇರುತ್ತೆ. ನನಗೆ ತಿಳಿದ ಮಟ್ಟಿಗೆ ಇದರಲ್ಲಿ ಅವ್ರು ಇನ್ವಾಲ್ವ್ ಆಗಿರಲಿ, ಆಗಿಲ್ಲದೆ ಹೋಗಲಿ, ಇನ್ನೇನೇ ಅದು ವಿಷಯಗಳಿರಲಿ, ನೀವು ಒಬ್ಬ Darshan ಆಗಿ ಒಬ್ಬ Darshan ಸರ್ ಹೇಗೆ ಒಂದು ಜೀವನವನ್ನು ನಡೆಸ್ತಿದ್ರು ಅಂತ ಯೋಚನೆ ಮಾಡಿದ್ರೆ, ಅಲ್ಲಿ ಆ ಒಂದು ಕೃತ್ಯ ಹೇಗೆ ನಡೆದಿರಲಿ, ಆ ಒಂದು ಸನ್ನಿವೇಶ ಏನೇ ಆಗಿರಲಿ, ಅವ್ರು ನಾರ್ಮಲ್ ಆಗಿನೇ ಸಹಾಯ ಮಾಡ್ತಾರೆ. ಈ ಇವರ ಹೆಸರು ತಗೊಂಡು ಇನ್ನೊಂದು ಆ ಥರದ್ದು ಅಂತ ಅನ್ನೋದಕ್ಕೋಸ್ಕರ ಯಾರೋ ಒಂದು ಮಾಡಿರೋಂಥ ವ್ಯಕ್ತಿ ಅಲ್ಲ. ನಾವೇನೋ ಒಂದು ಕಡೆ ಬಂದು ನಿಂತ್ಕೊಂಡು ಧೈರ್ಯವಾಗಿ ಇನ್ಸ್ಪಿರೇಷನ್, ನಮ್ಮ ಇನ್ಸ್ಪಿರೇಷನ್ Darshan ಸರ್ ಅಂತ ಹೇಳೋದು ಯಾವಾಗ ನಾವು ಅವ್ರು ಮಾಡಿದಂತಹ ಒಳ್ಳೆ ಕೆಲಸಗಳನ್ನ ನೋಡಿದಾಗ, ನೋಟ್ ಮಾಡ್ಕೊಂಡಾಗ, ನಮ್ಮ ಕೈಯಲ್ಲಾದ ಸಹಾಯವನ್ನು ನಾವು ಮಾಡೋದಕ್ಕೆ ಶುರು ಮಾಡಿದಾಗ, ನಾವು ಅವ್ರನ್ನ ರೋಲ್ ಮಾಡೆಲ್ ಅಂತ ಆಗಿರ್ಬೋದು, ಇನ್ಸ್ಪಿರೇಷನ್ ಅಂತ ಆಗಿರ್ಬೋದು ತಗೊಳ್ತೀವಿ. ಸೊ ನಾನು ಆ್ಯಸ್ ಅ ಫ್ಯಾನ್ ನಾನು ಅವರ ಮೂವೀಸ್ನ ನೋಡಿ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದೀನಿ. ಅವರ ಮೂವೀಸ್ಗೋಸ್ಕರ, ಅವ್ರ ಆ್ಯಕ್ಟಿಂಗ್ಗೋಸ್ಕರ ನಾನು ಅವ್ರಿಗೆ ಫಿದಾ ಆಗಿದ್ದೀನಿ. But at the same time personal ಲೈಫ್ನಲ್ಲಿ ನಾವು ಹೆಚ್ಚು ಕಂಡಂಥ ಒಂದು ವ್ಯಕ್ತಿತ್ವ ಅಂತಂದರೆ ಸಹಾಯದ ಗುಣ. ಅದನ್ನು ಅವರು ಖಂಡಿತವಾಗ್ಲೂ ಯಾವುದೇ ಪರಿಸ್ಥಿತಿನಲ್ಲಾದ್ರೂ, ಅದು ಯಾರದೇ ಸಂಬಂಧಪಟ್ಟಿದ್ರು ಕೂಡ ಮಾಡಿದ್ದಾರೆ ಅಂತ ನನಗೆ.